Hi friends, good morning. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. Welcome to my new vlog, Shadvi vlogs Kannada. Please support ಮಾಡಿ. ಹೊಸ ಚಾನಲ್ ಇದ್ದು. ಬೆಳಗ್ಗೆ ಬೇಗ ಎದ್ದಿದ್ದೀನಿ, ಕೆಲಸ ಮಾಡಬೇಕು ಅಂದ್ಕೊಂಡು ಆಚೆ ಹೋಗೋದಿತ್ತು. ಅದಕ್ಕೋಸ್ಕರ ಫ್ರೆಶ್ ಅಪ್ ಆಗಿ ಬಂದು ಒಂದು ಲೋಟ ಬಿಸಿನೀರು ಕುಡಿಯೋಣ ಅಂದ್ಕೊಂಡು ಬಿಸಿನೀರಿಗೆ ಇಟ್ಟಿದ್ದೀನಿ. ಬಿಸಿನೀರು ಕುಡಿದು ಆಗಿದೆ. ಈಗ ಬಿಸಿನೀರು ಕುಡ್ಕೊಂಡು ಕಸ ಗುಡಿಸೋಣ ಅಂತ ಹೇಳಿ ಬಂದೆ. ಕಸ ಗುಡಿಸಿ ಎಲ್ಲ ಕ್ಲೀನ್ ಮಾಡಿ ಬೇಗ ಬೇಗ ಅಡುಗೆ ಮಾಡಿ ತಿಂಡಿ ಎಲ್ಲ ಮಾಡಿಟ್ಟು ಆಚೆ ಹೋಗಬೇಕು. ಅದಕ್ಕೋಸ್ಕರ ಬೆಳಗ್ಗೆ ಬೇಗ ಎದ್ದಿದ್ದೆ. ಕಸ ಸಂಡೇ ಅಲ್ವಾ ಫ್ರೆಂಡ್ಸ್, ಇವತ್ತು ಸಂಡೇ ಆಗಿರೋದ್ರಿಂದ ಮನೆಯನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡೋಣ ಅಂದ್ಕೊಂಡು ಮೇಲೆ ಧೂಳೆಲ್ಲ ಹಿಡ್ದಿತ್ತು. ನಾನು ಪ್ರತಿ ಸಂಡೇನೂ ಮಾಡ್ಕೊಳ್ತೀನಿ ಕೆಲಸ, ಮೇಲೆಲ್ಲ ಕಸ ಹೊಡ್ಕೊಳ್ತೀನಿ. ಆದರೆ ಇವತ್ತು ಸ್ವಲ್ಪ ಮಾಡ್ಕೊಳ್ಳೋಣ, ಸಂಡೇ ಅಲ್ವಾ ಅಂದ್ಕೊಂಡು ಮೇಲೆಲ್ಲ ಧೂಳು ತಕ್ಕೊಂಡೆ. ಬಲೆ ಧೂಳಂದರೆ ಬೇರೆ ಏನು ಧೂಳಿರಲ್ಲ, ಬಲೆ ಕಟ್ಟಿರುತ್ತಲ್ಲ ಸಣ್ಣ ಸಣ್ಣ ಬಲೆ, ಅದನ್ನೆಲ್ಲ ತೆಗಿತೀನಿ ಪ್ರತಿ ಸಂಡೇ. ತೆಗೆದ್ಬಿಟ್ಟು ಸಣ್ಣ ಮನೆ, ಹಾಗೆ ಚಿಕ್ಕದಾಗಿ ಮನೆ ಇರೋದ್ರಿಂದ ಬೇಗ ಆಗಿಬಿಡುತ್ತೆ ಕೆಲಸ. ಹಾಗಾಗಿ ಎಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೀನಿ. ಆಚೆ ಹೋಗಬೇಕು, ಹಾಗೆ ಹೊರಗಡೆ ಸ್ವಲ್ಪ ಕೆಲಸ ಇದೆ, ಕೆಲಸನೂ ಮುಗಿಸ್ಕೊಬರ್ಬೇಕು. ಇದು ಗೇರು ಬೀಜ ಅಂದರೆ ಇವಾಗ ಸೀಸನ್ ಅಲ್ವಾ ಫ್ರೆಂಡ್, ಮನೆಯಲ್ಲಿ ಗೇರು ಬೀಜ, ಗೇರು ಮರ ಇದೆ, ಹಾಗಾಗಿ ಗೇರು ಬೀಜ ಬಿಡುತ್ತೆ, ಈಗ ಬಿಡ್ತಾ ಇದೆ ತುಂಬ ಇವಾಗ. ಅದಕ್ಕೋಸ್ಕರ ಈಗ ಸ್ಟಾರ್ಟ್ ಅಲ್ವಾ, ಎತ್ತಿಟ್ಟು ಇಡ್ತಾ ಇದ್ದೀನಿ. ಅದೆಲ್ಲ ಎತ್ತಿಟ್ಟು ಬಂದೆ. ಈಗ ನಮ್ಮ ಮನೆಯವರು ಕಟ್ಗೆ ಎಲ್ಲ ನೆನೀತಾ ಇದೆ, ಮಳೆ ಬಂದರೆ ಹಾಳಾಗುತ್ತೆ ಅಂದ್ಕೊಂಡು ಅಲ್ಲಿ ಶೆಡ್ ಮಾಡಿದ್ವಿ ಒಂದು ಚಿಕ್ಕದಾಗಿ. ಆ ಶೆಡ್ಡಿಗೆ ಎಲ್ಲ ಹಾಕೋಣ ಕಟ್ಗೆನ ಅಂದ್ಕೊಂಡು ಮನೆಯಿಂದ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ವಿ. ಶೆಡ್ ಆಗಿದೆ, ಅವ್ರಿಗೆ ಕಟ್ಗೆ ಎಲ್ಲ ಎತ್ತು ಹಾಕಿದ್ದಾರೆ ಆಚೆ. ಈಗ ನಾನು ಹೋಗಿ ಅದನ್ನ ಸರಿ ಮಾಡಬೇಕು, ಜೋಡಿಸಿ ಎಲ್ಲ ಇಡಬೇಕು. ಅದಕ್ಕೋಸ್ಕರ ಹೋದೆ. ಬೆಳಗ್ಗೆನೇ ತಿಂಡಿ ಮಾಡಿದೆ. ತಿಂಡಿ ಮಾಡಿಟ್ಟು ಟೊಮೆಟೊ ಬಾತ್ ಮಾಡಿದ್ದೀನಿ. ಟೊಮೆಟೊ ಬಾತ್ ರೆಡಿ ಇದೆ. ಕೆಲಸ ಮುಗಿಸಿ ಹೋಗಿ ತಿನ್ನೋಣ ಅಂದ್ಕೊಂಡು ಎಲ್ಲ ರೆಡಿ ಮಾಡಿಟ್ಟು ಬಂದೆ. ಹಾಗೆ ಕಟ್ಗೆನೂ ಅಷ್ಟೇ, ಅವರೆಲ್ಲ ಅದಕ್ಕೆ ಸ್ವಲ್ಪ ಕಲ್ಲೆಲ್ಲ ಹಾಕಿ ಜೋಡಿಸ್ಕೊಂಡಿದ್ದಾರೆ. ಅದು ಸಾಕಾಗಿಲ್ಲ ಅನಿಸುತ್ತೆ ಕಟ್ಗೆ ಕಲ್ಲು ಹಾಕಿದ್ದು. ಅದಕ್ಕೋಸ್ಕರ ನಾನು ಕಟ್ಗೆ ಎತ್ತಾಕ್ತೀನಿ, ನೀವು ಕಲ್ಲು ತಂದು ಜೋಡಿಸ್ಕೊಳ್ಳಿ ಅಂತ ಅಂದೆ. ಅದಕ್ಕೆ ಹೋಗಿದ್ದಾರೆ, ಹೋಗ್ತಾ ಇದ್ದಾರೆ, ಒಂದೊಂದೇ ಕಲ್ಲು ತಂದು ಹಾಕ್ತಾ ಇದ್ದಾರೆ. ಹಾಗೆಯೇ ನಾನು ಅದನ್ನು ಜೋಡಿಸಿ ಆಮೇಲೆ ಹೋಗಬೇಕು. ಅದಕ್ಕೆ ಜೋಡಿಸೋಣ ಅಂತ ಬಂದಿದ್ದೀನಿ, ಜೋಡಿಸ್ತೀನಿ. ನೀನವ್ರು ಅದನ್ನೆಲ್ಲ ಹಾಕಿ ಅದಕ್ಕೆ ಕವರ್ ಹಾಕಬೇಕು. ಕವರೆಲ್ಲ ಹಾಕಿ ಆಮೇಲೆ ನಾನು ಕಟ್ಗೆ ಜೋಡಿಸ್ತೀನಿ.
ಹಾಗೂ ಫ್ರೆಂಡ್ಸ್, ನಂದು ಹೊಸ channel Shadvi vlogs Kannada, please support ಮಾಡಿ. ಹೇಗೆ ವಿಡಿಯೋ ಮಾಡಬೇಕು, ಯಾವ ಥರ ವಿಡಿಯೋ ಮಾಡಬೇಕು ಪ್ಲೀಸ್ ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಪ್ಲೀಸ್ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತೀನಿ. ಹಾಗೆ ನನ್ನ ಹೊಸ ಚಾನಲ್ ಕೂಡ ಆಗಿದೆ, ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್. ಯಾವ ಥರ ವಿಡಿಯೋ ಮಾಡಬೇಕು ಅಂತ ಹೇಳಿ ಸಪೋರ್ಟ್ ಮಾಡಿ ಪ್ಲೀಸ್. ನೋಡಿ ಫ್ರೆಂಡ್, ಹಳ್ಳಿ ಮನೆ ಹೇಗಿದೆ. ಹಳ್ಳಿ ಕಡೆ ಆಲ್ಮೋಸ್ಟ್ ಎಲ್ಲ ಹೀಗೆ ಇರುತ್ತೆ. ಅಂದರೆ ಎಲ್ಲ ಜೋಡಿಸ್ಕೊಳ್ಳೋದು, ಕಟ್ಟಿಗೆಗೆ ಒಂದು ಶೆಡ್ ಅಂತ ಮಾಡೋದು, ಕೊಡಕೆ ಮನೆ ಹೀಗೆ ಸುಮಾರಿರುತ್ತೆ. ನಮ್ಮದು ಕೊಡಕೆ ಮನೆ ಎಲ್ಲ ಏನಿಲ್ಲ, ಕಟ್ಟಿಗೆದೊಂದು. ಹೋದ ಸಲ ಮಳೆಯಲ್ಲೆಲ್ಲ ಫುಲ್ಲು ಕಟ್ಟಿಗೆ ನೆನೆಸ್ಬಿಟ್ಟಿದ್ವಿ, ತುಂಬ ಹಾಳಾಗ್ಬಿಟ್ಟಿತ್ತು ಕಟ್ಟಿಗೆ. ಅದು ಮುಚ್ಚಿದ್ವಿ, ಅಲ್ಲಿ ಬ್ಲೂ ಕಲರ್ ಕವರ್ ಕಾಣ್ತಿದೆಯಲ್ಲ ಅದನ್ನು ಮುಚ್ಚಿದ್ವಿ, ಆದರೆ ಅದು ಯೂಸ್ ಆಗಿಲ್ಲ. ಅದು ಒಂದು ಅರ್ಧ ಮಳೆಯಲ್ಲೇನೋ ಹೋಗೇ ಬಿಡ್ತು, ಹಾಳಾಗೇ ಹೋಯ್ತು. ಆಮೇಲೆ ಫುಲ್ಲು ಮಳೆ ನೆಂದಿದ್ದೆ, ನೀರಿಗೆ ಕಾಸ್ಕೊಳ್ಳೋಕ್ಕೆ ಬಂದಿಲ್ಲ. ನಾವೇನು ಅಡುಗೆ ಮಾಡಲ್ಲ ಗ್ಯಾಸಲ್ಲಿ, ಅದೇ ಸ್ನಾನಕ್ಕೆಲ್ಲ ನೀರು ಕಾಸ್ಕೊಳ್ಳೋಕೆ ಯೂಸ್ ಮಾಡೋದು ಅದೇ. ಹಾಗಾಗಿ ಈ ಸಲ ಬೇಡ ಮಳೆ ನೆನೆಸೋದು ಅಂದ್ಕೊಂಡು ಮಾಡ್ತಾ ಇದ್ದೀವಿ. ಅಲ್ಲಿ ಹೋಗೋಕ್ಕೂ ಆಗಲ್ಲ, ಅಲ್ಲೆಲ್ಲ ಫುಲ್ ಮುಳ್ಳಿದೆ, ಮುಳ್ಳೆಲ್ಲ ಚುಚ್ಕೊಳ್ಳುತ್ತೆ. ಸಣ್ಣ ಸಣ್ಣ ಮುಳ್ಳಿನ ಗಿಡ ಎಲ್ಲ ಇದೆ. ಅದನ್ನು ಮೊನ್ನೆ ಹೋಗಿ ಕ್ಲೀನ್ ಮಾಡಿದ್ದೆ, ಆದರೂ ಕಾಲಿಗೆ ಚುಚ್ಚುತ್ತೆ. ಹಾಗೆ ರೆಡಿ ಮಾಡ್ಕೋಬೇಕು. ಅದಕ್ಕೆ ಈ ಕಡೆ ಅಲ್ಲಿ ಬೇಡ, ಅಲ್ಲಿ ಹೋಗೋಕೆ ಸ್ವಲ್ಪ ಹಾವೆಲ್ಲ ಬರುತ್ತೆ ಅಲ್ಲಿ, ಅದಕ್ಕೆ ಭಯನೂ ಆಗುತ್ತೆ. ಕೆರೆ ಹಾವೆಲ್ಲ ಬರುತ್ತೆ, ಹೋಗಿ ತೆಗಿಯೋಕ್ಕೆ ಭಯ ಆಗುತ್ತೆ, ಕೈಯಾಗ ತೆಗಿಲಕ್ಕೆ. ಅದಕ್ಕೋಸ್ಕರ ಈ ಕಡೆನೇ ಹಾಕ್ಕೊಳ್ಳೋಣ ಅಂದ್ಕೊಂಡು, ಮತ್ತು ಮನೆ ಹತ್ರನೂ ಬೇಡ, ಸ್ವಲ್ಪ ದೂರನೇ ಇರಲಿ ಅಂತ ಅಲ್ಲೇ ಮಾಡ್ತಾಯಿದ್ದೀವಿ. ನೋಡಿ, ಕೆಲಸ ಅಂದರೆ ಬೆಳಿಗ್ಗೆಯಿಂದ ಸಂಜೆವರೆಗೂ ಕೆಲಸನೇ ಆಗುತ್ತೆ ಮಾಡ್ತಾ ಇದ್ರೆ. ಹೋಗ್ತಾ ಇದ್ದೀವಿ. ಎಲ್ಲ ನನ್ನ ಫ್ರೆಂಡ್ಸ್ ಬರಕ್ಕೆ ಹೇಳಿದ್ದೆ, ಹೋಗೋಣ ಅಂತ ಹೋಗ್ತಾ ಇದ್ವಿ. ಬಂದ್ವಿ. ಅಂತೂ ಅಲ್ಲಿ ಬಂದು ನೋಡಿದ್ರೆ ಸುಮಾರು ಜನ ಇದ್ದಾರೆ, ತುಂಬ ಜನ ಇದ್ದಾರೆ. ಆದರೆ ಸುಮಾರು ಜನ ಹೋಗಿದ್ದಾರೆ ಕೂಡ, ಬರ್ತಾರೆ ಹೋಗ್ತಾರೆ. ಒಬ್ಬೊಬ್ರು ಮುಖ ನೋಡಿದ್ರೆ ಕಣ್ಣು ಆಗ್ಬಿಟ್ಟಿದ್ರು ಬಣ್ಣ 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 ಎಲ್ಲ ಬಿಡ್ತಾ ಇದ್ರು. ಭಯ ಆಗುತ್ತೆ ಎಲ್ಲಿ ಹಾಕಿಸ್ಬಿಡ್ತಾರೆ ಅಂತ. ಒಂದು ಗ್ರೂಪ್ ಬಂತು, ನಾವೆಲ್ಲ ಚೆನ್ನಾಗಿ ಮಾತಾಡ್ಕೊಂಡು ಹೋಗೋಣ ಅಂತ. ಹಾಗಾಗಿ ನಮ್ಮ ಗ್ರೂಪ್ ಬಂತು. ನಾನು ಅಲ್ಲೇ ಮಧ್ಯೆ ಹೋಗಿ ಜಾಯ್ನ್ ಆಗಿದ್ದೀನಿ. ನಮ್ಮ ಮನೆಯವ್ರು ವಿಡಿಯೋ ಮಾಡ್ತಾ ಇದ್ದಾರೆ. ಫುಲ್ಲು ಮುಖಕ್ಕೆಲ್ಲ ಬಣ್ಣ ಹಚ್ಬಿಟ್ಟಿದ್ರು. ಅವ್ರಿಗೇನೋ ಅಲ್ಲೇ ನೀರು ಬರ್ತಾ ಇತ್ತು, ನೀರೆಲ್ಲ ಹಾಕಿ ಮಕ್ಕಳಿಗೆ ಅಂತ ನಾವು ಸ್ವಲ್ಪ ಡ್ಯಾನ್ಸ್ ಮಾಡ್ಕೊಂಡು ಸೆಲೆಬ್ರೇಟ್ ಮಾಡಿದ್ವಿ ಹೋಳಿನ. ಚೆನ್ನಾಗಿ ಅನಿಸ್ತು ಫ್ರೆಂಡ್ಸ್. ಅಂದರೆ ಎರಡು ಎರಡು ಸಪ್ರೇಟ್ ಮಾಡಿದ್ರು ಲೇಡೀಸ್ಗೆ. ಅಲ್ಲಿ ಮಧ್ಯೆ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಸಪ್ರೇಟ್ ಮಾಡಿದ್ರು. ಆ ಕಡೆ ಜೆಂಟ್ಸು, ಈ ಕಡೆ ಲೇಡೀಸು ಅಂತ. ಅವರು ಇವರು ಬರಂಗಿಲ್ಲ, ಅವರು ಈಚೆ ಬರಂಗಿಲ್ಲ, ನಾವು ಆಚೆ ಹೋಗಂಗಿಲ್ಲ, ಆ ಥರ ಇತ್ತು. ಒಬ್ಬೊಬ್ರು ಮುಖ ಹಚ್ಚಿದ್ರು ಫ್ರೆಂಡ್ಸ್ ಬಣ್ಣ ಅಂದರೆ ಯಾವ ಥರ ಹೆಂಗೆ ತೆಗಿತಾರೆ ಅನ್ಸ್ಬಿಡ್ತು ನನಗಂತೂ. ಕಣ್ಣು ಕಾಣಿಸ್ತಿರ್ಲಿಲ್ಲ, ಮುಖನೂ ಕಾಣಿಸ್ತಿರ್ಲಿಲ್ಲ, ಆ ಥರ ಬಣ್ಣ ಬಿಟ್ಟಿತ್ತು ಮುಖ ಎಲ್ಲ. ಕಣ್ಣು ಬೇರೆ ಥರ ಕಾಣಿಸೋಯ್ತು. ಚಿಕ್ಕ ಚಿಕ್ಕ ಮಕ್ಕಳು ನೋಡ್ಬೇಕಿತ್ತು, ಎಷ್ಟು ಚಂದ ಡ್ಯಾನ್ಸ್ ಮಾಡ್ತಿದ್ರು ಅಂದರೆ. ನೀರು ಬೀಳುತ್ತಾ ಇರುತ್ತೆ ಅಂತ ಮೊಬೈಲ್ ತಗೊಂಡು ಎಲ್ಲ ಮಕ್ಕಳು ತಗೊಂಡು ಹಾಕೋದು. ಚಿಕ್ಕ ಮಕ್ಕಳು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ರು. ಚಂದ ಚಿಕ್ಕ ಮಕ್ಕಳು ನೋಡಲಿಕ್ಕೆ ಒಂಥರ. ಇದು ನನ್ನ ಗ್ರೂಪು, ಇಷ್ಟು ಜನ ಹೋಗಿದ್ವಿ. ಅವರೆಲ್ಲ ಸೇರಿ ಎಲ್ಲ ಮುಗೀತು, ಮನೆಗೆ ಹೊರಟ್ವಿ. 2:30 ಟೈಮ್ ಕೊಟ್ಟಿದ್ರು. ಬಂದ್ವಿ. ಬಂದು ಬರ್ತಾ ಮಾರ್ಕೆಟಿಗೆ ಹೋಗಿದ್ವಾ, ಮಾರ್ಕೆಟ್ಗೆ ಹೋಗಿ ಫಿಶ್ ತಗೊಬಂದ್ವಿ. ಸಂಡೇ ಅಲ್ವಾ, ಅದಕ್ಕೋಸ್ಕರ ಸಾಂಬಾರು ಮಾಡಬೇಕೀಗ. ರೆಡಿ ಮಾಡಿ ಇಟ್ಟಿದ್ದೀನಿ, ಮಸಾಲೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ, ಸಾಂಬಾರು ಮಾಡಬೇಕು. ಅದಕ್ಕೆ ಕ್ಲೀನ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇದು ನಿನ್ನೆನೇ ಹಾಕಬೇಕಿತ್ತು ಸಂಡೇ, ಇವತ್ತು ಮಂಡೇ, ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಿನ್ನೆ ಆಗಿಲ್ಲ, ಇವ್ರ ಫ್ರೆಂಡ್ಸ್ ಎಲ್ಲ ಬಂದರು ಸಂಜೆ. ನಾವು ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡೋದಕ್ಕೂ ಇವ್ರ ಫ್ರೆಂಡ್ಸ್ ಎಲ್ಲ ಬಂದರು, ಫ್ಯಾಮಿಲಿ. ಅದು ಹೇಳಿದ್ನಲ್ಲ ಹಸಿ ಗೇರು ಬೀಜ, ಅದು ಕಾಜು ಮಸಾಲ ಮಾಡಬೇಕು ಅಂತ ಹೇಳಿ ಇಲ್ಲಿಂದ ತಗೊಂಡೋಗಕ್ಕೆ ಬಂದಿದ್ದರು. ಅವ್ರ ಜೊತೆ ಟೈಮ್ ಪಾಸ್ ಮಾಡೋದ್ರೊಳಗೆ ಆಗೋಯ್ತು, ಹಾಗೇ ಇಲ್ಲ. ಹಾಗಾಗಿ ಇವತ್ತು ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ತಗೊಬಂದೆ ಸಾಂಬಾರ್ಗೆ ಹಾಕೋಣ ಅಂತ ಹಾಕಿ, ನಮ್ಮ ಮನೇಲಿ ನಾನು ಬರೋದ್ರೊಳಗೆ ಮಸಾಲೆ ತೆಗೆದಿಟ್ಟು ಲೇಟಾಗಿಬಿಟ್ಟಿತ್ತು, ಆಲ್ರೆಡಿ 2:30 ಆಗಿಬಿಟ್ಟಿತ್ತು. ಮಸಾಲೆ ತೆಗ್ದಿದ್ದಾರೆ, ಕುದಿಸಿಟ್ಟಿದ್ದಾರೆ. ನಾನು ಮೀನು ಹಾಕಿ ಊಟ ಮಾಡಿ ಅವ್ರು ಬರ್ತಾರೆ ಇನ್ನೇನು, ಅವ್ರ ಜೊತೆ ಸ್ವಲ್ಪ ಹರಟೆ ಹೊಡೆದು ಮಾಡ್ತೀವಿ. Okay friends, Thanks for watching. Shadvi vlogs Kannada ಚಾನಲ್ಗೆ ಸಪೋರ್ಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನಾನು ಇಲ್ಲಿನ ಇವತ್ತಿನ ವ್ಲಾಗ್ಸ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching friends, bye.